ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ ಭಗವದ್ಗೀತೆಯ ಅರ್ಥಾನುಸಂಧಾನದ 12ನೇ ದಿನ. ಇವತ್ತು ನಾವು 24 ಮತ್ತು 25ನೇ ಶ್ಲೋಕಗಳನ್ನು ನೋಡೋಣ. ಸಂಜಯ ಉವಾಚ ಏವ ಮುಕ್ತೋ ಹೃಷೀಕೇಶೋ ಗುಡಾಕೇಶೇನ ಭಾರತ ಸೇನಯೋರುಭಯೋರ್ಮಧ್ಯೆ ಸ್ಥಾಪಯಿತ್ವಾ ರಥೋತ್ತಮಂ. ಭೀಷ್ಮದ್ರೋಣ ಪ್ರಮುಖತಃ ಸರ್ವೇಷಾಂ ಚ ಮಹೀಕ್ಷಿತಾಂ ಉವಾಚ ಪಾರ್ಥ ಪಶ್ಚೈತಾನ್ ಸಮವೇತಾನ್ ಕುರೂನಿತಿ. ನಿನ್ನೆ ದಿವಸ ನೋಡಿದ್ವಿ ನಾವು, ಅರ್ಜುನ ಕೃಷ್ಣನಿಗೆ ಹೇಳ್ತಾನೆ, ನನ್ನ ರಥಗಳನ್ನು ಎರಡು ಸೈನ್ಯಗಳ ಮಧ್ಯೆ ನಿಲ್ಲಿಸು, ನನ್ನ ಹಿಂದೆ ಯಾರ್ಯಾರು ಹೋರಾಡ್ತಾ ಇದ್ದಾರೆ ಅದನ್ನು ನಾನು ನೋಡಬೇಕು ಅಂತ ಹೇಳಿ. ಅಲ್ಲಿ ಕೃಷ್ಣನಿಗೆ ಗೊತ್ತಾಯಿತು ಇವನಿಗೆ ಅಹಂಕಾರ ಬಂದಿದೆ ಅಂತ ಹೇಳಿ. ಇವನ ಮಾನಸಿಕ ಸ್ಥಿತಿಯನ್ನು ಪರೀಕ್ಷೆ ಮಾಡಬೇಕಾಗಿರುತ್ತೆ ಕೃಷ್ಣ, ಇವನಿಗೆ ಚಿಕಿತ್ಸೆಯನ್ನು ಕೊಡಬೇಕಾಗಿರುತ್ತೆ. ಹಾಗಾಗಿ ಎರಡೂ ಸೈನ್ಯಗಳ ಮಧ್ಯೆ ತಂದು ಕೃಷ್ಣ ಈಗ ರಥವನ್ನು ನಿಲ್ಲಿಸ್ತಿದ್ದಾನೆ. ಅವನಿಗೆ ಋಷಿಕೇಶ ಅಂತ ಹೇಳಿ ಮತ್ತೆ ಇಲ್ಲಿ ಸಂಬೋಧನೆ ಮಾಡಿದ್ದಾರೆ. ಋಷಿಕೇಶ ಅಂದರೆ ಇಂದ್ರಿಯಗಳ ದೊರೆ, ಮತ್ತು ಅರ್ಜುನನಿಗೆ ಗುಡಾಕೇಶ ಅಂತ ಹೇಳಿ ಸಂಬೋಧನೆ ಮಾಡಿದ್ದಾರೆ. ಗುಡಾಕೇಶ ಅಂದರೆ ನಿದ್ದೆಯನ್ನು ಗೆದ್ದವನು, ಅರ್ಜುನ ನಿದ್ದೆಯನ್ನು ಗೆದ್ದವನು, ಇಡೀ ರಾತ್ರಿ ಯುದ್ಧವನ್ನು ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥವನು ಅರ್ಜುನ. ಈಗ ಇಂತಹ ಅರ್ಜುನನ ಮುಂದೆ ಬಂದು ಕೃಷ್ಣ ಎರಡೂ ಸೈನ್ಯಗಳ ಮಧ್ಯ ರಥವನ್ನು ನಿಲ್ಲಿಸ್ತಾನೆ. ನಿಲ್ಲಿಸಿ ಹೇಳ್ತಾನೆ, ನೇರವಾಗಿ ಕಣ್ಣಿಗೆ ಬೀಳುವಂತೆ ಎಲ್ಲರೂ ಯಾರ್ಯಾರಿದ್ದಾರೆ, ಭೀಷ್ಮರು, ದ್ರೋಣರು, ಭೀಷ್ಮ ದ್ರೋಣ ಪ್ರಮುಖತಃ ಸರ್ವೇಷಾಂಚ ಮಹೀಕ್ಷಿತಾಂ, ಎಲ್ಲರೂ ಎಲ್ಲ ಅರಸರು ನೇರವಾಗಿ ಅರ್ಜುನನ ಕಣ್ಣಿಗೆ ಬೀಳಬೇಕು. ಅದನ್ನು ಬರೀ ಬೀಳೋದಷ್ಟೇ ಅಲ್ಲ, ಕೃಷ್ಣ ಹೇಳ್ತಾನೆ ಕೂಡ, ಹೇ ಪಾರ್ಥ ನೋಡು, ನೆರೆದ ಕುರುಗಳನ್ನು ನೋಡು, ಕುರುಗಳು ಅಂದರೆ ಅವರ ವಂಶಜರು, ನೋಡು. ಏನು ಅದ್ಭುತ ಕೃಷ್ಣನ ಒಂದು ಈ ಸೈಕೋಥೆರಪಿ. ಅರ್ಜುನ ಒಂದು ಕಡೆ ಅಹಂಕಾರಕ್ಕೊಳಪಟ್ಟಿದ್ದಾನೆ, ನನ್ನನ್ನು ಯಾರು ಗೆಲ್ತಾ ಇದ್ದಾರೆ ಅದನ್ನು ನೋಡಬೇಕು ಅಂತ ಅವನು ಎತ್ತರದ ಧ್ವನಿಯಲ್ಲಿ ಹೇಳ್ತಾನೆ. ಜೊತೆಗೆ ಅಲ್ಲಿ ಬಂಧುಗಳಿದ್ದಾರೆ, ಗೊತ್ತು ಕೃಷ್ಣನಿಗೆ ನಮ್ಮ ಬಂಧುಗಳನ್ನು ನೋಡಿದ್ರೆ ನಮ್ಮ ಪರಿಸ್ಥಿತಿ ಏನಾಗತ್ತೆ ಅನ್ನೋದು, ಬಾಂಧವ್ಯ ಬರುತ್ತಾ ಅನ್ನೋದು ಕೃಷ್ಣನಿಗೆ ಚೆನ್ನಾಗಿ ಗೊತ್ತು. ಇನ್ನೊಂದು ಅಹಂಕಾರ ಅನ್ನೋದು ಒಂದು ಮಾನಸಿಕ ಸ್ಥಿತಿ. ಆ ಮಾನಸಿಕ ಸ್ಥಿತಿಯಿಂದ ಹೊರಬರಬೇಕು ಅಂದರೆ ಮಾನಸಿಕ ಚಿಕಿತ್ಸೆಯನ್ನೇ ಕೊಡಬೇಕು. ಕೃಷ್ಣ ಕೂಡ ಅದನ್ನು ಇಲ್ಲಿ ಮಾಡಿ ತೋರಿಸಿದ್ದಾನೆ.
ಈಗ ಅರ್ಜುನನ ಪರೀಕ್ಷೆ ಪ್ರಾರಂಭ ಆಗಿದೆ. ಅರ್ಜುನನ ಮೇಲೆ ಯಾಕೆ ಪರೀಕ್ಷೆ ಮಾಡಬೇಕು, ಅರ್ಜುನನಿಗೆ ಯಾಕೆ ಗೀತೆ ಹೇಳಬೇಕು, ಅರ್ಜುನನ ಯಾಕೆ ಎಚ್ಚರಗೊಳಿಸ್ಬೇಕು ಅಂದರೆ, ಅರ್ಜುನ ಈಗ ಒಬ್ಬ ರಾಜ. ಮೂಲತಃ ಅವನು ಅವನ ಕರ್ತವ್ಯ ಏನಾಗಿದೆ ಈಗ? ಧರ್ಮದ ಪರ ಹೋರಾಟ ಮಾಡಬೇಕು ಮತ್ತು ಪ್ರಜಾಪಾಲನೆ ಮಾಡಬೇಕು. ಹೀಗೆ ತನ್ನ ಕರ್ತವ್ಯ ಪಾಲನೆ ಮಾಡ್ತಿರ್ತಕ್ಕಂಥ ರಾಜ ಧರ್ಮದ ವಿರುದ್ಧ ನಿಂತವರು ಯಾರೇ ಆಗಿರಲಿ ಅವರನ್ನು ಶಿಕ್ಷಿಸುವುದು ಅವನ ಆದ್ಯ ಕರ್ತವ್ಯ. ಆತನೊಬ್ಬ ನ್ಯಾಯಾಧೀಶ ಇದ್ದ ಹಾಗೆ, ಅಂದರೆ ನ್ಯಾಯಾಧೀಶ ಸತ್ಯವನ್ನೇ ಹೇಳಬೇಕು, ಸತ್ಯಕ್ಕೆ ಜಯವನ್ನು ಕೊಡ್ತಕ್ಕಂಥವನು. ಇಲ್ಲಿ ನನ್ನ ಕುಟುಂಬದವರಿದ್ದಾರೆ, ನನ್ನ ಬಂಧುಗಳಿದ್ದಾರೆ, ನನ್ನ ಸ್ನೇಹಿತರಿದ್ದಾರೆ ಅಂತ ಹೇಳಿ ನಾವು ಧರ್ಮಕ್ಕೆ ಅಥವಾ ಸತ್ಯಕ್ಕೆ ತಾರತಮ್ಯ ಮಾಡಿದ್ರೆ ನಾವು ಅಲ್ಲಿ ನಮ್ಮ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸ್ತಾ ಇಲ್ಲ ಅಂತ ಅರ್ಥ. ಆ ರೀತಿ ಮುಂದೆ ಆಗಬಾರ್ದು. ಮುಂದೆ ಅರ್ಜುನ ರಾಜ ಆಗುವಂಥವನು, ಅವನ ಜವಾಬ್ದಾರಿ ಎಲ್ಲೂ ತಪ್ಪಾಗಬಾರ್ದು. ಇಲ್ಲಿ ನಾವು ಶಿಕ್ಷೆ ಕೊಡಬೇಕು ಅಥವಾ ನ್ಯಾಯ ಕೊಡಬೇಕು ಅನ್ನೋದರಲ್ಲಿ ತಮ್ಮ ಬಾಂಧವರು ಬಂಧುಗಳು ಇರಬಾರ್ದು. ಆ ಮನಸ್ಥಿತಿಯನ್ನು ಈಗಲೇ ಅರ್ಜುನನ ತಲೆಯಿಂದ ತೆಗೆದಾಕಬೇಕು. ನನ್ನ ಗುರುಗಳನ್ನ ನೋಡಿದ್ರೆ ನಾನು ತಾರತಮ್ಯ ಮಾಡಬೇಕು ಅಥವಾ ನನ್ನ ಹತ್ತಿರದ ಬಂಧುಗಳನ್ನ ನೋಡಿದ್ರೆ ನಾನು ಅವ್ರನ್ನ ವಹಿಸ್ಕೊಳ್ಬೇಕು ಅನ್ನೋದು ಯಾವುದೂ ಕೂಡ ನ್ಯಾಯಾಧೀಶನ ಅಥವಾ ರಾಜನ ತಲೆಯಲ್ಲಿ ಬರಬಾರ್ದು. ರಾಜನ ನ್ಯಾಯಾಧೀಶ ಪಟ್ಟದಲ್ಲಿ ಕೂತಿದ್ದಾಗ ರಾಜನ ಮನಸ್ಥಿತಿ ಹೇಗಿರಬೇಕು? ಎಲ್ಲರಿಗೂ ಧರ್ಮವನ್ನು ಕೊಡಬೇಕು, ಧರ್ಮದ ಪರ ನಾನು ನಿಲ್ಲಬೇಕು ಅನ್ನೋ ಮನಸ್ಥಿತಿ ದೃಢವಾಗಿರಬೇಕು, ಯಾವಾಗಲೂ ಇರಬೇಕು. ಇವಾಗ ಬಂತು ಇನ್ನೊಂದು ಸಲ ಹೋಯಿತು ಆಗಲೂ ಆಗಬಾರ್ದು, ದೃಢವಾಗಿ ಇರಬೇಕು, ಯಾವಾಗಲೂ ಇರಬೇಕದು. ಹಾಗಾಗಿ ಅರ್ಜುನನಿಗೆ ಆ ಮನಸ್ಥಿತಿಯನ್ನು ಪೂರ್ಣವಾಗಿ ತೆಗೆದು ಅರ್ಜುನನನ್ನು ಮೊದಲು ಸಿದ್ಧ ಮಾಡ್ತಾನೆ. ಈಗ ಕೃಷ್ಣನಿಗೆ ನಾವೀಗ ಫಾದರ್ ಆಫ್ ಸೈಕಾಲಜಿ ಅಂದರೂ ಕೂಡ ತಪ್ಪಾಗೋಲ್ಲ. ಏಕೆಂದರೆ ಆ ಮನಸ್ಥಿತಿಯನ್ನು ಗಟ್ಟಿಗೊಳಿಸ್ತಕ್ಕಂಥ ಶಕ್ತಿ ಅವನೊಬ್ಬನಿಗೆ ಇರೋದು. ಅದನ್ನು ನಮಗೇನು ಬಂದಿದೆ, ನಮಗೇನು ಕಾಯಿಲೆ ಬಂದಿದೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಅದು ಬೆಳೆದು ದೊಡ್ಡದು ಹೆಮ್ಮರವಾಗಿ ಇನ್ನೊಬ್ಬರ ಮೇಲೆ ಪರಿಣಾಮ ಬೀರಿದಾಗಲೇ ಅದು ನಮ್ಮ ಕಾಯಿಲೆ ಅಂತ ಇನ್ನೊಬ್ಬರು ಬೆರಳು ಮಾಡಿ ತೋರಿಸಿದಾಗ ನಮಗೆ ಗೊತ್ತಾಗತ್ತೆ. ಆದರೆ ನಾವು ಅದನ್ನು ಒಪ್ಕೊಳ್ಳೋಕೆ ಅವತ್ತು ರೆಡಿ ಇರೋದಿಲ್ಲ. ನಾವು ಅಲ್ಲಿನೂ ಗಲಾಟೆ ಮಾಡ್ತೇವೆ, ಏನು ನೀನು ನನಗೆ ಅಂತೀಯಾ ಅಂತ ಅಂತೀವಿ ನಾವು. ಹಾಗಾಗಿ ಅದನ್ನು ಅಷ್ಟು ಹೆಮ್ಮರವಾಗಿ ಬೆಳೆಯೋಕ್ಕೆ ಬಿಡಬಾರ್ದು. ಆ ಮಾನಸಿಕ ಸ್ಥಿತಿ ಏನು ಬಂದಿರುತ್ತೆ, ಅಹಂಕಾರ ಆಗಲಿ, ಕಾಮಕ್ರೋಧ ಆಗಲಿ, ಲೋಭ ಮೋಹ ಮದ ಮಾತ್ಸರ್ಯ ಏನೇ ಇರಲಿ, ಇದೆಲ್ಲ ಒಂದು ರೀತಿಯ ಮಾನಸಿಕ ಸ್ಥಿತಿ. ಅದನ್ನು ಅಲ್ಲೇ ಚಿವಿಟಾಕ್ಬಿಡ್ಬೇಕು, ಅಲ್ಲೇ ತೆಗೆದು ಸಂಪೂರ್ಣವಾಗಿ ಸತ್ಯದ ದರ್ಶನವನ್ನು ನಾವು ಮಾಡಿಕೊಳ್ಬೇಕು. ಅದನ್ನೇ ಇಲ್ಲಿ ಕೃಷ್ಣ ಅರ್ಜುನನಿಗೆ ಮಾಡಲಿಕ್ಕೆ ಹೊರಟಿದ್ದಾನೆ. ಇನ್ನು ಮುಂದಿನದೆಲ್ಲ ಶ್ಲೋಕಗಳಲ್ಲೂ ಕೂಡ ಅರ್ಜುನ ಯಾವ ಯಾವ ರೀತಿ ಅರ್ಜುನನನ್ನು ಕೃಷ್ಣ ಬದಲಾವಣೆ ಮಾಡ್ತಾನೆ, ಅದರ ಮೂಲಕ ಏನು ಜೀವನಕ್ಕೆ ಸಂದೇಶಗಳನ್ನು ಕೊಡ್ತಾನೆ ನಮಗೆ. ಬರೀ ಇದು ಅರ್ಜುನನಿಗೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ಬೋಧನೆ ಮಾಡಿರ್ತಕ್ಕಂಥದ್ದು. ನಾವು ಇದನ್ನು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ನಮ್ಮ ಜೀವನದಲ್ಲಿ, ನಮ್ಮ ಸಂಸಾರದಲ್ಲಿ ನಾವು ಹೆಜ್ಜೆ ಇಟ್ಟರೆ ನಮಗೆ ಯಾವುದೇ ರೀತಿಯಾದಂತಹ ಬಂಧಕಗಳು ನಮಗೆ ಎದುರಾಗೋದಿಲ್ಲ. ಅದನ್ನೇ ಈ ಮಹಾಭಾರತ ಗೀತೆ ಎಲ್ಲ ಸಾರಿ ನಮಗೆ ಹೇಳ್ತಾ ಇರೋದು. ಇದನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣಾರ್ಪಣ ಮಸ್ತು. ಶ್ರೀ ಮಧ್ವೇಶಾರ್ಪಣ ಮಸ್ತು.